ಮುಂಗಾರು ಅಧಿವೇಶನ ಹೆಸರೇ ಹೇಳುವಂತೆ ರೈತರು, ಕೃಷಿಕರ ಸಮಸ್ಯೆಗಳ ಜೊತೆಗೆ ಅಭಿವೃದ್ಧಿ ಕುರಿತಾಗಿ ಚರ್ಚೆ ನಡೆಸುವ ಸಮಯ. ಆದ್ರೆ ಅಧಿವೇಶನ ಆರಂಭವಾದಾಗಿನಿಂದಲೂ ಕೇವಲ ಹಗರಣಗಳದ್ದೇ ಹಂಗಾಮ. ನಿತ್ಯ ಸಿಎಂ ರಾಜೀನಾಮೆ ಕೇಳ್ತಾ ಇದ್ದ ಬಿಜೆಪಿ ವಿರುದ್ಧ ಇವತ್ತು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದ್ದಾರೆ ಸಿಎಂ. ಹಳೆ ಹಗರಣಗಳ ಚಾರ್ಜ್ ಶೀಟ್ ಸಲ್ಲಿಸುವ ಮೂಲಕ ಬಿಜೆಪಿಗೆ ಕೌಂಟರ್ ಕೊಟ್ರು.
ಇದ್ದಾರೆ.
ವಾಲ್ಮೀಕಿ ಹಗರಣನ ನೂರ ಎಪ್ಪತ್ತೇಳು ಕೋಟಿ ತಿಂದ್ಬಿಟ್ಟು
ಅದರ ಬಗ್ಗೆ ಚ- ಅದರ ರಾಜೀನಾಮೆ ಕೊಡಿ.
ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ.
ಸಚಿವರು ಹೋಗಿಲ್ಲ, ಭೇಟಿ ಮಾಡಿಲ್ಲ.
ನೀವು ಚರ್ಚೆ ಮಾಡಿ ಅಲ್ಲ.
ಒಂದು ಗಾದೆ ಮಾತಿದೆ, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅನ್ನೋದು. ಇವತ್ತು ಸದನದಲ್ಲಿ ಆಗಿದ್ದು ಅದೇ ನೋಡಿ. ಹಗರಣಗಳ ವಿರುದ್ಧ ಹಗರಣಗಳ ಅಸ್ತ್ರಗಳನ್ನೇ ಬಿಡಲಾಗಿದೆ. ಮೂಡಾ ವಾಲ್ಮೀಕಿ ಹಗರಣ ಹಿಡಿದು ಹೋರಾಟಕ್ಕಿಳಿದಿದ್ದ ಬಿಜೆಪಿಗೆ ಬಿಜೆಪಿ ಅವಧಿಯ ಇಪ್ಪತ್ತೆರಡು ಹಗರಣಗಳನ್ನು ಲಿಸ್ಟ್ ಮಾಡಿ ಟಾಂಗ್ ಕೊಡೋ ಕೆಲಸ ಆಗಿದೆ.
ಇವರು ಭ್ರಷ್ಟಾಚಾರದ ಪಿತಾಮಹರು ಇವರು ಬಿಜೆಪಿಯವರು.
ಟ್ಯಾಕ್ಸ್ ಕೊಡಿ.
ಪೊನ್ನನ ಮಾತಾಡ್ಲಿಕ್ಕೆ
ಎಂಬತ್ನಾಲ್ಕು ಕೋಟಿ ಹೊಡೆದರೆ
ಅರ್ಜಿಗಳನ್ನು ಒಪ್ಪಿಸುವುದು.
ಮುಚ್ಚಾಕಕ್ಕೆ ಮಾಡ್ತಾ ಇರೋ ಹುನ್ನಾರ.
ಅಧಿವೇಶನದ ನಾಲ್ಕನೇ ದಿನವೂ ಬಿಜೆಪಿ ಪಟ್ಟು ಬಿಡಲೇ ಇಲ್ಲ. ಕಲಾಪ ಆರಂಭವಾದಾಗಿಂದಲೇ ಧರಣಿ, ಕೂಗಾಟ, ಪ್ರತಿಭಟನೆ, ಬಾವಿಗಿಳಿದು ಘೋಷಣೆ ಕೂಗೋದು ಶುರುವಾಯಿತು. ಕಲಾಪಕ್ಕೆ ಅಡ್ಡಿಪಡಿಸಿ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದ್ರು ಬಿಜೆಪಿಗರು.
ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮಲ್ಲಿ ಮಾತಾಡಿ, ಜನಪರ ಬಗ್ಗೆ ಜನರ ಬಗ್ಗೆ ಮಾತಾಡದೆ ನೀವ್ಯಾಕೆ ನಿಲ್ತೀರಿ? ಕೂತ್ಕೊಳ್ಳಿ ಅಲ್ಲಿ.
ರೇ, ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ, ಏನು ಅನುದಾನ ಬರಲ್ಲ.
ತಮ್ಮಯ್ಯವರೇ, ತಮ್ಮಯ್ಯ ಮಾತಾಡಿ.
ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ. ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ ರಂಗನಾಥ್.
ಧರಣಿ ಮಾಡುತ್ತಿದ್ದ ಬಿಜೆಪಿ ಶಾಸಕರ ಮನವೊಲಿಕೆಗೆ ಸ್ಪೀಕರ್ ಪ್ರಯತ್ನ ಪಟ್ಟರು. ಆದರೂ ಅಶೋಕ್ ನೇತೃತ್ವದ ಟೀಮ್ ಬಾವಿ ಬಿಟ್ಟು ಕದಲಲೇ ಇಲ್ಲ. ಆಗ ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಅಶೋಕ್ ಟೀಮ್ಗೆ ನಿಮ್ಮ ಕಾಲದ ಅಕ್ರಮಗಳನ್ನು ಸಿಬಿಐಗೆ ಕೊಡ್ತೀರಾ ಎಂದು ಸವಾಲು ಹಾಕಿದ್ರು.
ಭೋವಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಎಸ್ ಬ್ಯಾಂಕ್ ಅಲ್ಲಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು.
ಅದನ್ನು ಸೋಮವಾರ ಮಾತಾಡ್ಬಾ.
ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು. ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತು ಇಪ್ಪತ್ತೆರಡು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. S B I bank, Ambedkar ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕೆರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಂ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕೆ I D B ಅಲ್ಲಿ ಲೂಟಿ ಹೊಡೆದಿದ್ದು. ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು.
ನೀನ್ ಕೂಗೋಣ ರಾಜ
ಅವ್ರು ತಾಕತ್ತಿದ್ರೆ ಇದು ಸಿಬಿಐ ಕೇಳ ಕೇಳಿ.
ಬಿಜೆಪಿಗರ ಗಲಾಟೆಗಳ ಮಧ್ಯೆಯೇ ರಾಜ್ಯದಲ್ಲಿ ಮಳೆ ಪ್ರವಾಹದ ಬಗ್ಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿವರ ನೀಡುತ್ತಿದ್ರು. ಸಚಿವರ ಉತ್ತರದ ನಡುವೆಯೂ ಬಿಜೆಪಿ ಧರಣಿ ಮುಂದುವರೆದಿತ್ತು. ವಾಲ್ಮೀಕಿ ಹಗರಣ ಮುಚ್ಚಿ ಹಾಕೋ ಹುನ್ನಾರ, ಇದೊಂದು ನಾಟಕ, ಸಿಎಂ ರಾಜೀನಾಮೆ ಪಡೆಯುವುದೇ ನಮ್ಮ ಅಜೆಂಡಾ ಎಂದು ಆರ್ ಅಶೋಕ್ ಕೂಗಿದ್ರು.
ಹೋದ ವರ್ಷ ಒಟ್ಟು ನಮ್ಮ ಜಲಾಶಯಗಳ ಸಂಗ್ರಹಣಾ ಸಾಮರ್ಥ್ಯ ಎಂಟುನೂರ ತೊಂಬತ್ತೈದು ಟಿ ಎಂ ಸಿ. ಹಾಗೂ ಮುಂದುವರೆದು ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೇತ್ರಾವತಿ, ಫಾಲ್ಗುಣಿ, ಕುಮಾರಧಾರ ನದಿಗಳು ಸ್ವಲ್ಪ ಆ, ಆ, ಏನು ಒಂದು ಫ್ಲಡ್ ಲೆವೆಲ್ಗೆ ಬಂದಿದೆ.
ಕೃಷ್ಣ ಬೈರೇಗೌಡರ ನಂತರ cm siddaramaiah ಸದನದಲ್ಲಿ ಉತ್ತರ ಕೊಟ್ಟರು. ಬಿಜೆಪಿಗೆ ತಮ್ಮ ಹಗರಣಗಳನ್ನು ಬಿಚ್ಚಿಡ್ತಾರೆಂಬ ಭಯ ಕಾಡ್ತಿದೆ. ಬೊಮ್ಮಾಯಿ, ಯಡಿಯೂರಪ್ಪ ಕಾಲದಲ್ಲಿ ಹಗರಣಗಳು ನಡೆದಿರೋದು ಭ್ರಷ್ಟಾಚಾರ ಪಿತಾಮಹರೇ ಬಿಜೆಪಿಯವರು ಎಂದು ತಿರುಗೇಟು ಕೊಟ್ಟರು.
ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಸೊ ನಾವು ಇದನ್ನೆಲ್ಲ ಕೇಳಬೇಕಲ್ಲ, ಇವರು ಕೇಳಲಿಕ್ಕೆ ಇವರಿಗೆ ಮೈದಾನ ಇಲ್ಲ. ಯಾಕಂತಂದ್ರೆ ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನೆಲ್ಲ ಬಿಚ್ಚಿಡ್ತಾರೆ ಅಂತಕ್ಕಂಥ ಭಯ ಇವರಿಗೆ. ಇವರು ಭ್ರಷ್ಟಾಚಾರದ ಪಿತಾಮಹರು, ಇವರು ಬಿಜೆಪಿಯವರು ಭ್ರಷ್ಟಾಚಾರದ ಪಿತಾಮಹರು, ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ, ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ. ಇವರಿಗೆ ರಾಜ್ಯದ ಹಿತಾಸಕ್ತಿ ಬೇಕಾಗಿಲ್ಲ. ಇವ್ರ ಕಾಲದಲ್ಲಿ ಏನೇನಾಯ್ತು ಏನೇನಾಯ್ತು, ಇವ್ರ ಮೇಲೆ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ, ಎಷ್ಟು ಎಂಕ್ವೈರಿಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನೆಲ್ಲ ಹೇಳ್ತೀನಿ.
ವಿಧಾನಸಭೆ ಒಳಗೆ ಬಿಜೆಪಿಗೆ ಗುದ್ದು ನೀಡಿದ್ದ ಸಿದ್ದು ಹೊರಗೆ ಬಂದು ಇಪ್ಪತ್ತೆರಡು ಹಗರಣಗಳ ಲಿಸ್ಟ್ ರಿಲೀಸ್ ಮಾಡಿದ್ರು. ಯಡಿಯೂರಪ್ಪ, ಶೆಟ್ಟರ್, ಸದಾನಂದಗೌಡ, ಬೊಮ್ಮಾಯಿ ಎಲ್ಲ ಸಿಎಂಗಳ ಅವಧಿಯಲ್ಲೂ ಅಕ್ರಮ ಆಗಿದೆ ಎಂಬ ಲಿಸ್ಟ್ ಬಿಟ್ರು. ಎಪಿಎಂಸಿ ಹಗರಣದಲ್ಲಿ ನಲವತ್ತೇಳು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿ ಲೂಟಿ ಮಾಡಲಾಗಿದ್ದು, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ರೂಪಾಯಿ ಗೋಲ್ಮಾಲ್ ನಡೆದಿದೆ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ನಲ್ಲಿ ಐವತ್ತು ಕೋಟಿ ಮಾಡಿದ್ದಾರೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾಲ್ನೂರ ಮೂವತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಎರಡು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ಗುಳುಂ ಮಾಡಿದ್ದಾರೆ. ಕಿಯೋನಿಕ್ಸ್ನಲ್ಲೂ ಐನೂರು ಕೋಟಿ ಲೂಟಿ ಮಾಡಲಾಗಿದೆ. ಕೋವಿಡ್ ಸಮಯದಲ್ಲಿ ನಲವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣ ಕೊಳ್ಳೆ ಹೊಡೆದಿದ್ದು, ನಲವತ್ತು ಪರ್ಸೆಂಟ್ ಕಮಿಷನ್ ಹೆಸರಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರಂತೆ. ಹಾಗೆಯೇ ಪಿಎಸ್ಐ ಮತ್ತು ಇತರೆ ನೇಮಕಾತಿಯಲ್ಲೂ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ. ಪರಶುರಾಮ್ ಥೀಮ್ ಪಾರ್ಕ್ ಹೆಸರಲ್ಲೇ ಹನ್ನೊಂದು ಕೋಟಿಗೂ ಹೆಚ್ಚು ಬಾಚ್ಕೊಂಡಿದ್ದಾರೆ. ಬಿಟ್ಕಾಯಿನ್ ಹಗರಣದಲ್ಲೂ ಸಾವಿರಾರು ಕೋಟಿ ರೂಪಾಯಿ ಗೋಲ್ಮಾಲ್ ನಡೆದಿದೆ. ಮಾಜಿ ಸಿಎಂ ಯಡಿಯೂರಪ್ಪ ಏಳ್ನೂರ ಐವತ್ತು ಕೋಟಿ ಅಕ್ರಮ ಆಸ್ತಿ ಹೊಂದಿದ್ದು, ವಿಜಯೇಂದ್ರ ಹಾಗೂ ಬಿಎಸ್ವೈ ಹೆಸರಲ್ಲೇ ನೂರಾರು ಕೋಟಿ ಅಕ್ರಮ ಆಸ್ತಿ ಇದೆ. ಅಬಕಾರಿ ಇಲಾಖೆಯಲ್ಲೂ ನೂರಾರು ಕೋಟಿ ಕೊಳ್ಳೆ ಹೊಡೆದಿದ್ದು, ಕೆಕೆಆರ್ಡಿಬಿಯಲ್ಲಿ ಇನ್ನೂರು ಕೋಟಿಗೂ ಹೆಚ್ಚು ಹಣವನ್ನು ಗುಳುಂ ಮಾಡಿದ್ದಾರೆ. ಕಂದಾಯ ಇಲಾಖೆ ಹಗರಣದಲ್ಲಿ ಕ್ರಿಮಿನಲ್ ಕೇಸ್ ದಾಖಲಾಗಿರೋದ್ರಿಂದ ಎಷ್ಟು ಕೋಟಿ ಬಾಚಿದ್ದಾರೆ ಅನ್ನೋದರ ಮಾಹಿತಿ ಇಲ್ಲ. ಇನ್ನು ಕೃಷಿ ಇಲಾಖೆಯಲ್ಲೂ ಹಗರಣ ನಡೆದ ಆರೋಪ ಕೇಳಿಬಂದಿತ್ತು. ಬಿಸಿ ಪಾಟೀಲ್ ವಿರುದ್ಧ ನೌಕರರೇ ಪತ್ರ ಬರೆದಿದ್ರು. ಅಷ್ಟೇ ಅಲ್ಲ, ಅಂಗನವಾಡಿ ಮಕ್ಕಳ ಮೊಟ್ಟೆಯಲ್ಲೂ ಗೋಲ್ಮಾಲ್ ನಡೆದಿದ್ದು ದೊಡ್ಡ ಸದ್ದಾಗಿತ್ತು. ಇದರ ಜೊತೆಗೆ ಕೆಐಎಡಿಬಿಯಲ್ಲಿ ನಡೆದ ಹಗರಣದಲ್ಲಿ ಕಟ್ಟಾ ನಿರಾಣಿ ಭಾಗಿಯಾದ ಆರೋಪವಿದ್ದು, ಗಣಿ ಮತ್ತು ಡಿನೋಟಿಫಿಕೇಶನ್ ಪ್ರಕರಣ ಈಗಲೂ ಬಿಎಸ್ವೈಗೆ ಕಂಟಕವಾಗಿ ಕಾಡ್ತಿದೆ. ಕೊನೆಯದಾಗಿ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಂತ cm siddaramaiah ಆರೋಪಿಸಿದ್ದಾರೆ.
ಸದನದಲ್ಲಿ ಹೀಗೆ ಆರೋಪಗಳ ಸುರಿಮಳೆಗೈದ cm siddaramaiah ಪ್ರತ್ಯೇಕ ಸುದ್ದಿಗೋಷ್ಠಿ ನಡೆಸಿ ಸುದೀರ್ಘವಾಗಿ ವಿವರಣೆ ನೀಡಿದ್ರು. ವಾಲ್ಮೀಕಿ ಹಗರಣದ ಕೇಸ್ನಲ್ಲಿ ಸರ್ಕಾರದ ನಿರ್ಧಾರಗಳು, ಸರ್ಕಾರದ ಪಾತ್ರಗಳ ಬಗ್ಗೆ ವಿವರಿಸಿದ್ರು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಶಿವಕುಮಾರ್ ಅನ್ನೋ ವ್ಯಕ್ತಿನೇ ಇಲ್ಲ. ಅಲ್ಲಿಂದ ಒಬ್ಬ ಸಾಯಿ ತೇಜ ಅವನನ್ನು ಕಳಿಸಿ ಇವನ ಹೆಸರು ಹೇಳ್ಬಿಡ್ತಾರೆ. Sai Teja is from Hyderabad, Shivakumar ಅಂತ ಅವನಿಗೆ ಹೆಸರಿಟ್ಬಿಡ್ತಾರೆ ಇವರೇ. ಇವನು ಯಾರು ಏನು ಅಂತ ವೆರಿಫೈನೇ ಮಾಡಲ್ಲ, ಇವನಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಡ್ತಾರೆ ಶಿವಕುಮಾರನ ಕೈಗೆ. ಭೂಮಿ ಅಭಿವೃದ್ಧಿ ನಿಗಮ ಯಾರು ಅದು ದಲಿತರಿಗೆ ಅದರಲ್ಲಿ ಮಾಡಿದ್ರ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ರು, ಕೋಟಾ ಶ್ರೀನಿವಾಸ್ ಪೂಜಾರಿ ಕನ್ಸರ್ನ್ ಮಿನಿಸ್ಟರ್. ಎಂಬತ್ತೇಳು ಕೋಟಿ ರೂಪಾಯಿಗೂ ಹೆಚ್ಚು ಅದು ಅವ್ಯವಹಾರ ಆಯಿತು. ಗುರುಳಿ ಶೇಖರ್ ಅವ್ರು ಬಿಜೆಪಿ ಎಂ ಎಲ್ ಎನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ.
ಇದೇ ವೇಳೆ ನಿಗಮದ ಅಕ್ರಮ ಬಯಲು ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ಮೃತ ಅಧಿಕಾರಿ ಚಂದ್ರಶೇಖರನ್ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ರು ಸಿಎಂ. ಹಾಗೆ ಇನ್ಮುಂದೆ ನಿಗಮಗಳಿಗೆ ಬ್ಯಾಂಕ್ ಮೂಲಕ ನೇರವಾಗಿ ಯಾವುದೇ ಹಣ ಬಿಡುಗಡೆ ಮಾಡುವಂತಿಲ್ಲ. ಯಾವುದೇ ಹಣ ಬಿಡುಗಡೆ ಆಗಬೇಕಾದ್ರೆ ದಾಖಲಾತಿ ಜೊತೆ ನೋಟ್ ಕೊಡಬೇಕು. ಸೂಕ್ತ ದಾಖಲೆ ಇದ್ದರೆ ಮಾತ್ರ ಟ್ರೆಷರಿಯಿಂದ ಹಣ ಬಿಡುಗಡೆ ಮಾಡಬೇಕೆಂದು ಸಿಎಂ ಸೂಚಿಸಿದ್ರು. Bureau report, news eighteen.
ಮನೆಯೂಟ ಬೇಕು ಅಂತ ಕನವರಿಸ್ತಿರೋ ದರ್ಶನ್ಗೆ ಮತ್ತೆ ಜೈಲೂಟವೇ ಫಿಕ್ಸ್ ಆಗಿದೆ. ಕಾಡಿ ಬೇಡಿದ್ರು ಇವತ್ತು ಕೂಡ ಮನೆಯೂಟದ ಭಾಗ್ಯ ಸಿಕ್ಕಿಲ್ಲ. ಮತ್ತೊಂದ್ ಕಡೆ ತರುಣ್ ಸುಧೀರ್ ಭೇಟಿಯಾಗಿ ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ರು. ಈ ಮಧ್ಯೆ ಶವ ಸಾಗಿಸಿದ ವಾಹನ ತೊಳೆದವರೇ ಈಗ ಪ್ರಕರಣದ ಪ್ರಮುಖ ಸಾಕ್ಷಿಯಾಗಿದ್ದಾರೆ.
ಜೈಲು ಹಕ್ಕಿ ದರ್ಶನ್ಗೆ ಸದ್ಯಕ್ಕಿಲ್ಲ ಮನೆಯೂಟ. ಇನ್ನೂ ಹತ್ತು ದಿನ ಪರಪ್ಪನ ಅಗ್ರಹಾರದ ಊಟವೇ ಫಿಕ್ಸ್. ಕಳೆದ ಇಪ್ಪತ್ತಾರು ದಿನಗಳಿಂದ ಜೈಲಿನಲ್ಲಿರೋ ದರ್ಶನ್ಗೆ ಮನೆಯೂಟ, ಹಾಸಿಗೆ ಹಾಗೂ ಪುಸ್ತಕ ಕನವರಿಕೆಯಾಗಿದೆ. ಮನೆಯೂಟ ಬೇಕು ಅಂತ ದರ್ಶನ್ ಪರ ವಕೀಲರು ಸಲ್ಲಿಸಿದ್ದ ಅರ್ಜಿಯನ್ನ ಹೈಕೋರ್ಟ್ ನ್ಯಾಯಮೂರ್ತಿ ಎಸ್ಆರ್ ಕೃಷ್ಣಕುಮಾರ್ ಅವರಿದ್ದ ಪೀಠ ಕೈಗೆತ್ತಿಕೊಂಡಿತ್ತು. ದರ್ಶನ್ ಪರ ಫಣೀಂದ್ರ ವಾದ ಮಂಡಿಸಿದ್ರೆ ಸರ್ಕಾರದ ಪರ ವಿಶೇಷ ಪ್ರಾಸಿಕ್ಯೂಟರ್ ಪಿ ಪ್ರಸನ್ನಕುಮಾರ್ ಹಾಗೂ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ವಿಜಿ ಭಾನುಪ್ರಕಾಶ್ ವಾದ ಮಂಡಿಸಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಪೀಠ ಪ್ರಕರಣದ ಅರ್ಜಿ ವಿಚಾರಣೆಯನ್ನ ಮ್ಯಾಜಿಸ್ಟ್ರೇಟ್ ಅಂಗಳಕ್ಕೆ ಹಾಕಿ ವಿಚಾರಣೆಯನ್ನ ಜುಲೈ ಇಪ್ಪತ್ತೊಂಬತ್ತಕ್ಕೆ ಮುಂದೂಡಿತು. ಇನ್ನು ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ,
ಯಾವುದೇ ಕಾರಣಕ್ಕೂ ದರ್ಶನ್ಗೆ ಜೈಲಿನಲ್ಲಿ ವಿಶೇಷ ಸೌಲಭ್ಯ ಕೊಡಬಾರದು.
ಕರ್ನಾಟಕ ಬಂದಿಖಾನೆ ನಿಯಮ ಮೂವತ್ತು, ಮೂವತ್ತೊಂದು, ಮೂವತ್ತೆರಡರ ಪ್ರಕಾರ ಊಟ, ಪುಸ್ತಕ, ಹಾಸಿಗೆ ಒದಗಿಸಬಹುದು.
ಕೊಲೆ ಆರೋಪಿಗೂ ಜೈಲಿನಲ್ಲಿ ಸೌಲಭ್ಯ ಕಲ್ಪಿಸಬಹುದಾಗಿದೆ. ಮುಂಬೈನಲ್ಲಿ ಅಸ್ಕರ್ ಯೂಸಫ್ ಕೇಸ್ನಲ್ಲಿ ವಿಚಾರಣಾಧೀನ ಕೈದಿಗೆ ಊಟ, ಬಟ್ಟೆ, ಹಾಸಿಗೆ, ಬಟ್ಟೆ ಕೊಡುವಂತೆ ಕೋರ್ಟ್ ಆದೇಶಿಸಿತ್ತು. ಕೆಲ ಸಮಯ ಎಂದು ಗುರುತಿಸಿ ಅವಕಾಶ ನೀಡಬಹುದು.
ಈ ಕೇಸ್ನಲ್ಲಿ ಮಧ್ಯಂತರ ಆದೇಶ ಕೊಡಲು ಸಾಧ್ಯವಿಲ್ಲ.
ಕೈದಿಗಿರುವ ಎಲ್ಲ ಮೂಲಭೂತ ಹಕ್ಕುಗಳು ದರ್ಶನ್ಗಿವೆ. ನಿಯಮ ಮೂವತ್ತರಲ್ಲಿ ಮನೆ ಊಟ ಪಡೆಯಲು ಕೈದಿಗೆ ಅವಕಾಶವಿದೆ. ನಿಯಂತ್ರಣಕ್ಕೊಳಪಟ್ಟು ಸವಲತ್ತು ನೀಡಬಹುದು.
ವಿಚಾರಣಾಧೀನ ಕೈದಿಗಳ ಬಗ್ಗೆ ಸುದೀರ್ಘ ವಾದ ಕೇಳಬೇಕಿದೆ. ಈ ಸಮಯದಲ್ಲಿ ಊಟ, ಹಾಸಿಗೆ, ಪುಸ್ತಕ ನೀಡುವ ಬಗ್ಗೆ ಆದೇಶಿಸಲು ಸಾಧ್ಯವಿಲ್ಲ.
ನಟ ದರ್ಶನ್ ಜುಲೈ ಹತ್ತರಂದು ಜೈಲಿನ ಊಟ ಮಾಡಿದ್ದಾರೆ. ಆದರೆ ಹನ್ನೊಂದಕ್ಕೆ ಅವರ ಹೇಳಿಕೆ ಬದಲಾಯಿಸಿ ಮನೆ ಊಟ ಬೇಕು ಅಂದಿದ್ದಾರೆ.
ನೀವು ನಿಯಮ ಮೂವತ್ತರಡಿ ಕೈದಿಗೆ ಸಂಪೂರ್ಣ ಅಧಿಕಾರವಿದೆ ಎಂದು ಹೇಳುತ್ತಿದ್ದೀರಿ. ಹೀಗೆ ಆದೇಶ ನೀಡಿದ್ರೆ ಅದು ಎಲ್ಲಾ ಕೈದಿಗಳ ಹಕ್ಕಾಗಿ ಬಿಡುತ್ತದೆ. ಸಂಪೂರ್ಣ ವಾದ ಮಂಡನೆ ಆಲಿಸಿದ ನಂತರವೇ ತೀರ್ಮಾನಿಸಬೇಕಾಗುತ್ತದೆ. ಹೀಗಾಗಿ ನೀವು ಮ್ಯಾಜಿಸ್ಟ್ರೇಟ್ ಮುಂದೆ ಅರ್ಜಿ ಸಲ್ಲಿಸಿ. ನಾಳೆಯೇ ಅರ್ಜಿ ಸಲ್ಲಿಸಿ. ಜುಲೈ ಇಪ್ಪತ್ತೇಳರೊಳಗೆ ಅರ್ಜಿ ಬಗ್ಗೆ ತೀರ್ಮಾನಿಸಲು ಕೋರ್ಟ್ಗೆ ಸೂಚಿಸುತ್ತೇನೆ. ಹೀಗೆ ವಾದ ಪ್ರತಿವಾದ ಕೇಳಿದ ಬಳಿಕ ನ್ಯಾಯಪೀಠ ವಿಚಾರಣೆಯನ್ನ ಜುಲೈ ಇಪ್ಪತ್ತೊಂಬತ್ತಕ್ಕೆ ಮುಂದೂಡಿದೆ. ಹೀಗಾಗಿ ಪ್ರಕರಣ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಂಗಳ ತಲುಪಿದೆ. ಹತ್ಯೆ ಬಳಿಕ ದರ್ಶನ್ಗೆ ಹಣ ನೀಡಿದ್ದ ಮಿಲನ ಪ್ರಕಾಶ್, ಶವ ಸಾಗಿಸಿದ ವಾಹನ ತೊಳೆದವರು ಈಗ ಸಾಕ್ಷ್ಯ. ಒಂದ್ ಕಡೆ ದರ್ಶನ್ ಮನೆಯೂಟದ ಆಸೆ ಈಡೇರಿಲ್ಲ, ಇತ್ತ ಪ್ರಕರಣದಲ್ಲಿ ದಿನೇ ದಿನೇ ಸಾಕ್ಷ್ಯಗಳು ಆರೋಪಿಗಳ ಕುಣಿಕೆ ಬಿಗಿಯಾಗಿಸುತ್ತಿದೆ. ರೇಣುಕಾಸ್ವಾಮಿ ಕೊಲೆ ಬಳಿಕ ಪಾಲಿಕೆ ಉಪಮೇಯರ್ ಮೋಹನ್ ರಾಜ್ ಬಳಿ ನಲವತ್ತು ಲಕ್ಷ ಹಣ ಪಡೆದ ವಿಷಯ ಬಹಿರಂಗವಾಗಿತ್ತು. ಇದೀಗ ಘಟನೆ ಬಳಿಕ ಡೆವಿಲ್ ನಿರ್ದೇಶಕ ಮಿಲನಾ ಪ್ರಕಾಶ್ ಬಳಿಯೂ ದರ್ಶನ್ ಹಣ ಪಡೆದಿರೋದು ವಿಚಾರಣೆಯಲ್ಲಿ ಬಯಲಾಗಿದೆ. ಈ ಸಂಬಂಧ ಒಟ್ಟು ಎಂಬತ್ಮೂರು ಪಾಯಿಂಟ್ ಆರು ಐದು ಲಕ್ಷ ರೂಪಾಯಿ ಹಣವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಇನ್ನು ಕೊಲೆ ಬಳಿಕ ಸ್ಕಾರ್ಪಿಯೋ ವಾಹನದಲ್ಲಿ ಶವ ಸಾಗಿಸಲಾಗಿತ್ತು. ಬಳಿಕ ವಾಹನವನ್ನ ಆರೋಪಿಗಳು ವಾಟರ್ ಸರ್ವಿಸ್ ಮಾಡಿಸಿದ್ರು. ಹೀಗಾಗಿ ಪೊಲೀಸರು ಆ ವಾಹನ ತೊಳೆದಿದ್ದ ಇಬ್ಬರು ಹುಡುಗರನ್ನ ಸಾಕ್ಷ್ಯಗಳಾಗಿ ಪರಿಗಣಿಸಿ ಹೇಳಿಕೆ ಪಡೆದಿದ್ದಾರೆ. ಕಾರಿನಲ್ಲಿದ್ದ ರಕ್ತದ ಕಲೆಗಳ ಬಗ್ಗೆ ಸಾಕ್ಷ್ಯ ನುಡಿದಿದ್ದಾರೆ. ತರುಣ್ ಸುಧೀರ್, ದರ್ಶನ್ ಪುಟ್ಟಣ್ಣಯ್ಯ ದರ್ಶನ್ ಭೇಟಿ. ಇತ್ತ ಜೈಲಿನಲ್ಲಿ ಚಿಂತಾಕ್ರಾಂತರಾಗಿ ಕುಳಿತಿರೋ ದರ್ಶನ್ ಭೇಟಿಗೆ ನಿತ್ಯವೂ ಒಬ್ಬರಲ್ಲ ಒಬ್ಬರು ಬರ್ತಿದ್ದಾರೆ. ಹೀಗೆ ಇಂದು ಕೂಡ ಕಾಟೇರ ಚಿತ್ರದ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಜೈಲಿಗೆ ಆಗಮಿಸಿ ಭೇಟಿಯಾದರು. ಇನ್ನು ಇದೇ ವೇಳೆ ತಮ್ಮ ಮದುವೆಗೆ ದರ್ಶನ್ ಅವರನ್ನ ತರುಣ್ ಸುಧೀರ್ ಆಹ್ವಾನಿಸಿದ್ರಂತೆ. ಇದೇ ವೇಳೆ ದರ್ಶನ್ ಮೋಟಿವೇಶನ್ಗಾಗಿ the Alchemist Kannada version Arjuna ಆನೆ ಪುಸ್ತಕ ನೀಡಿದ್ದೇನೆ ಅಂದ್ರು.
ಮದುವೆ ಬಗ್ಗೆ.
ಅದು ಅವ್ರಿಗೆ ಮುಂಚೆನೆ ಗೊತ್ತಿದ್ದು ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೊ, ನಾನು ಬರ್ತೀನಿ ಆರಾಮಾಗಿ, ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದೀವಿ. ಸೊ ಹಾಗೆ ಆಗಲಿ ಅಂತಾನೆ ಪ್ರೇ ಮಾಡ್ತೀವಿ.
ಏನ ಚೆನ್ನಾಗಿದ್ದೀರಾ ಏನು ಅಂತ ಕೇಳಿದೆ, ಹೆಂಗ್ ನಡೀತಾ ಇದೆ ಏನು ಅಂತ ಕೇಳಿದ್ರು. ನಾವು ಇಲ್ಲಿ ಬಂದಿರೋದು ಅವರ ಸ್ನೇಹಿತರಾಗಿ ಸ್ನೇಹಿತರಾಗಿ ಅವರು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗೋದಕ್ಕೆ. ಮಾತುಗಳೆಲ್ಲ ಅಷ್ಟಕ್ಕೆ ಸೀಮಿತ. ಆದ್ಮೇಲೆ ಇವರು ಪುಸ್ತಕಗಳು ತಗೊಬಂದಿದ್ರು, ಇನ್ನೊಂದು
ಯಾವುದು ಸರ್? ಕೊಟ್ರಾ ಸರ್?
ಕೊಟ್ಟಿದ್ದಾರೆ.
ಇನ್ನು ಮತ್ತೊಂದೆಡೆ ಪ್ರಕರಣದ ಪ್ರಮುಖ ಆರೋಪಿ ಪವಿತ್ರ ಗೌಡ ಅವರನ್ನ ಅವರ ಅಜ್ಜಿ ಶೋಭಾ ಅವರ ಮಗಳು ಭೇಟಿಯಾಗಿದ್ದಾರೆ.
ಒಟ್ಟಾರೆ ಡಿ ಗ್ಯಾಂಗ್ಗೆ ದಿನೇ ದಿನೇ ಜೈಲು ದಿನಗಳು ನರಕವಾಗಿ ಪರಿಗಣಿಸ್ತಿವೆ. ಈ ತಿಂಗಳಾಂತ್ಯಕ್ಕಾದ್ರೂ ಮನೆಯೂಟ ಸಿಗುತ್ತಾ ಕಾದು ನೋಡಬೇಕು. Bureau report, news eighteen.
R S S ಹಾಗೂ ಬಿಜೆಪಿ ನಡುವೆ ಅಂತರ್ಯುದ್ಧ ಶುರುವಾದ ಹಾಗೆ ಕಾಣಿಸ್ತಾ ಇದೆ. ಪ್ರಧಾನಿ ಮೋದಿ ವಿರುದ್ಧ ಮತ್ತೆ ಮೋಹನ್ ಭಾಗವತ್ ಪರೋಕ್ಷ ವಾಗ್ದಾಳಿ ಮಾಡಿದ್ದಾರೆ. ಇದೇ ಹೇಳಿಕೆಯನ್ನೇ ಕಾಂಗ್ರೆಸ್ ಈಗ ಅಸ್ತ್ರವನ್ನಾಗಿಸಿಕೊಂಡಿದೆ.
सुपरमैन बनना चाहता, अति मानव बनना चाहता।
ಜನರು ಸೂಪರ್ ಮ್ಯಾನ್ ಆಗೋದಕ್ಕೆ ಬಯಸ್ತಾರೆ. ಮೋದಿ ವಿರುದ್ಧ ಮೋಹನ್ ಭಾಗವತ್ ಪರೋಕ್ಷ ಕಿಡಿ. ಆರ್ಎಸ್ಎಸ್ ಹಾಗೂ ಬಿಜೆಪಿ ಒಂದೇ ಮುಖದ ಎರಡು ನಾಣ್ಯ ಅನ್ನೋ ಮಾತಿದೆ. ಆರ್ಎಸ್ಎಸ್ ಹಾಕಿದ ಗೆರೆ ಬಿಜೆಪಿ ದಾಟೋದೇ ಇಲ್ಲ ಅಂತ ಹೇಳ್ತಾರೆ. ಆದ್ರೀಗ ಆರ್ಎಸ್ಎಸ್ ಬಿಜೆಪಿ ಮಧ್ಯೆ ದೊಡ್ಡ ಬಿರುಗಾಳಿ ಎದ್ದಂತೆ ಕಾಣ್ತಿದೆ. ಅವಕಾಶ ಸಿಕ್ಕಾಗಲೆಲ್ಲ ಮೋಹನ್ ಭಾಗವತ್ ಬಿಜೆಪಿಗೆ ಮಾತಿನಲ್ಲೇ ತಿವಿತಿದ್ದಾರೆ. ಅದರಲ್ಲೂ ಮೋದಿ ವಿರುದ್ಧ ಪರೋಕ್ಷವಾಗಿ ಟಾಂಗ್ ಕೊಡ್ತಾನೆ ಬರ್ತಿದ್ದಾರೆ. ಈ ಅಸಮಾಧಾನಕ್ಕೆ ಲೋಕಸಭೆ ಫಲಿತಾಂಶ ಮತ್ತಷ್ಟು ಕಿಚ್ಚು ಹಚ್ಚಿದಂತಿದೆ.
मनुष्य से कोई होते अति मानव, सुपरमैन कहते, सुपरमैन फिल्में वगैरह निकलती है उसमें दिखाते हैं कि अलौकिक शक्तियां जिनके पास होती, तो फिर मनुष्य तो अलौकिक बनना चाहता, सुपरमैन बनना चाहता, अति मानव बनना चाहता, लेकिन वहां रुकता नहीं, उसको लगता है कि देव बनना चाहिए, तो देवता बनना चाहता। लेकिन देवता कहते कि हमसे तो भगवान बड़ा है, तो भगवान बनना चाहता। और भगवान कहता है कि मैं तो विश्वरूप हूं, अभी तो आपको एक रूप में दिख रहा हूं, लेकिन मेरा जो सारे विश्व में व्याप्त ऐसा बिना आकार का रूप है वो असली मैं।
ಭಾಗವತ್ ಅವರ ಈ ಒಂದೇ ಒಂದು ಹೇಳಿಕೆ ರಾಷ್ಟ್ರ ರಾಜಕಾರಣದಲ್ಲಿ ಮತ್ತೆ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಇದರಿಂದ ಆರ್ಎಸ್ಎಸ್ ಹಾಗೂ ಬಿಜೆಪಿಯ ಮಧ್ಯೆ ಎಲ್ಲವೂ ಸರಿಯಿಲ್ಲ ಅನ್ನೋ ಚರ್ಚೆಯೂ ಜೋರಾಗಿದೆ. ಮೋದಿ ವಿರುದ್ಧ ನಾಗಪುರ ಕ್ಷಿಪಣಿ ಎಂದ ಕಾಂಗ್ರೆಸ್. ಮೋಹನ್ ಭಾಗವತ್ ಹೇಳಿಕೆಯನ್ನ ಬಳಸಿಕೊಂಡ ಕಾಂಗ್ರೆಸ್ ಮೋದಿ ವಿರುದ್ಧ ಟೀಕಾಸ್ತ್ರವನ್ನ ಪ್ರಯೋಗಿಸಿದೆ. ಮೋಹನ್ ಭಾಗವತ್ ಹೇಳಿಕೆ ಹಾಗೂ ಮೋದಿಯ ಬಗ್ಗೆ ಎಕ್ಸ್ನಲ್ಲಿ ತೀಕ್ಷ್ಣ ಮಾತುಗಳಿಂದ ಟೀಕಿಸಿದ್ದಾರೆ.
ಸ್ವಯಂ ಘೋಷಿತ ನಾನು ಬಯೋಲಾಜಿಕಲ್ ಪ್ರಧಾನಿಯಾಗಿ ಜಾರ್ಖಂಡ್ನಿಂದ ಲೋಕ ಕಲ್ಯಾಣ ಮಾರ್ಗವನ್ನು ಗುರಿಯಾಗಿಸಿಕೊಂಡು ನಾಗ್ಪುರದಿಂದ ಉಡಾವಣೆಯಾದ ಇತ್ತೀಚಿನ ಅಗ್ನಿ ಕ್ಷಿಪಣಿಯ ಸುದ್ದಿ ಸಿಕ್ಕಿರಬೇಕು ಎಂದು ನಾನು ಭಾವಿಸುತ್ತೇನೆ.
ಭಾಗವತ್ ಹೇಳಿಕೆಗೆ ಸಂಜಯ್ ರಾವತ್ ವ್ಯಂಗ್ಯ. ಮೋಹನ್ ಭಾಗವತ್ ಹೇಳಿಕೆಗೆ ಶಿವಸೇನೆ ನಾಯಕ ಸಂಜಯ್ ರಾವತ್ ರಿಯಾಕ್ಟ್ ಮಾಡಿದ್ದಾರೆ. ಮೋಹನ್ ಜಿ ಮನಸ್ಸಿನಲ್ಲಿರುವ ಸೂಪರ್ ಮ್ಯಾನ್ ಯಾರು ಅಂತ ಇಡೀ ದೇಶಕ್ಕೆ ಗೊತ್ತಿದೆ, ಬಹಿರಂಗವಾಗಿ ಮಾತನಾಡ್ಲಿ ಅಂತ ಹೇಳಿದ್ದಾರೆ.
अब ये सुपरमैन सुपरमैन कौन है मोहन जी के मन में? विष्णु के अवतार कौन है या जिस तरह से कहा गया, क्या नॉन बायोलॉजिकल व्यक्ति कौन है, ये पूरा देश जानता है। तो भागवत साहब ने खुलकर बोलना चाहिए।
ಮೋದಿ ವಿರುದ್ಧ ಭಾಗವತ್ ಹೇಳಿಕೆ ಇದೇ ಮೊದಲೇನಲ್ಲ. ಈ ಹಿಂದೆಯೂ ಸ್ವಯಂ ಸೇವಕ ದುರಂಕಾರಿಯಾಗಬಾರ್ದು ಅಂತ ಪರೋಕ್ಷವಾಗಿ ವಾಗ್ದಾಳಿಯನ್ನ ಮಾಡಿದ್ರು. ಒಟ್ಟಾರೆಯಾಗಿ ಭಾಗವತ್ ಅವರ ಈ ಹೇಳಿಕೆ ವಿಪಕ್ಷಗಳಿಗೆ ಅಸ್ತ್ರವಾದ್ರೆ ಬಿಜೆಪಿ ನಾಯಕರಿಗೆ ಮುಜುಗರ ತಂದಿಟ್ಟಿದೆ. ಈ ವಾಕ್ಸಮರ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Bureau report, news eighteen.
Microsoft server down ಆಗಿ ಡಿಜಿಟಲ್ ಪ್ರಪಂಚದಲ್ಲೇ ಹಲ್ಚಲ್ ಎಬ್ಬಿಸಿದೆ. ದೊಡ್ಡ ದೊಡ್ಡ ಕ್ಷೇತ್ರಗಳ ಮೇಲೆ ಭಾರೀ ಪರಿಣಾಮ ಬೀರಿದ್ದು ಉದ್ಯಮಗಳೇ ಬೆಚ್ಚಿ ಬಿದ್ದಿವೆ. ವಿಮಾನಯಾನ ಸಂಸ್ಥೆಗಳಿಗೂ ಇದರ ಬಿಸಿ ತಟ್ಟಿದ್ದು ಪ್ರಯಾಣಿಕರೂ ಪರದಾಡಿದ್ದಾರೆ. ವಿಶ್ವದಾದ್ಯಂತ ಮೈಕ್ರೋಸಾಫ್ಟ್ ಸರ್ವರ್ ಡೌನ್, ಹಲವು ಸಂಸ್ಥೆಗಳಿಗೆ ಎಫೆಕ್ಟ್, ಕೋಲಾಹಲ. ಮೈಕ್ರೋಸಾಫ್ಟ್ ವಿಂಡೋಸ್ ಸರ್ವರ್ ಡೌನ್ ಆಗಿದೆ. ಇದರಿಂದ ವಿಶ್ವದಾದ್ಯಂತ ಭಾರೀ ಸಂಚಲನ ಸೃಷ್ಟಿಸಿದೆ. ಮೈಕ್ರೋಸಾಫ್ಟ್ ತ್ರೀ ಸಿಕ್ಸ್ಟಿ ಫೈವ್ ಆಪ್ಗಳು ಹಾಗೂ ಸೇವೆಗಳಲ್ಲಿ ತಾಂತ್ರಿಕ ದೋಷ ಕಂಡುಬಂದಿದೆ. ಆರ್ಥಿಕ ವ್ಯವಹಾರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಇದರಿಂದ ಹಲವು ದೊಡ್ಡ ಮಟ್ಟದ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರಿದೆ. ಮೈಕ್ರೋಸಾಫ್ಟ್ ಶಾಕ್, ಯಾವ ಸೇವೆ ಮೇಲೆ ಎಫೆಕ್ಟ್? ವಿಶ್ವದ ಹಲವು ಸೇವೆಗಳಲ್ಲಿ ಭಾರಿ ವ್ಯತ್ಯಯ ಉಂಟಾಗಿದೆ. ವಿಮಾನಯಾನ ಸಂಸ್ಥೆಗಳು, ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್, ಬ್ಯಾಂಕಿಂಗ್ ಸಂಸ್ಥೆಗಳು, ಯುಎಸ್ನಲ್ಲಿ ಒಂಬೈನೂರ ಹನ್ನೊಂದು ತುರ್ತು ಸೇವೆ, ಮೈಕ್ರೋಸಾಫ್ಟ್ ಅಜುರೆ ಗ್ರಾಹಕರು, ವಿಂಡೋಸ್ ಸೇವೆ ಬಳಸುವ ಮಾಧ್ಯಮ ಸಂಸ್ಥೆಗಳ ಮೇಲೆ ಪರಿಣಾಮ ಬೀರಿದೆ. ಮೈಕ್ರೋಸಾಫ್ಟ್ನ ಕ್ಲೌಡ್ ಸರ್ವಿಸ್ನಲ್ಲಿ ತಾಂತ್ರಿಕ ತೊಂದರೆ ಎದುರಾಗಿದೆ. ಇದರಿಂದಾಗಿ ಬರ್ಲಿನ್, ದೆಹಲಿ, ನ್ಯೂಯಾರ್ಕ್ ಸೇರಿದಂತೆ ವಿಶ್ವದೆಲ್ಲೆಡೆ ವಿಮಾನ ಸಂಚಾರ ಸ್ಥಗಿತವಾಗಿದೆ. ಭಾರತದಲ್ಲೂ ಪ್ರಮುಖ ವಿಮಾನಯಾನ ಸಂಸ್ಥೆಗಳಾದ ಆಕಾಶ, ಇಂಡಿಗೋ, ಏರ್ ಇಂಡಿಯಾ ಮತ್ತು ಸ್ಪೈಸ್ ಜೆಟ್ ಕೂಡ ಸಮಸ್ಯೆ ಎದುರಿಸಿವೆ. ದೆಹಲಿ ಹಾಗೂ ಬೆಂಗಳೂರು ವಿಮಾನ ನಿಲ್ದಾಣಗಳಲ್ಲೂ ಕೆಲ ಸೇವೆಗಳು ಬಾಧಿತವಾಗಿವೆ. ದೆಹಲಿ ವಿಮಾನ ನಿಲ್ದಾಣದಲ್ಲಿ ವಿಮಾನಯಾನ ಸಂಸ್ಥೆಗಳು ಪ್ರಯಾಣಿಕರಿಗೆ ಕೈ ಬರಹದ ಬೋರ್ಡಿಂಗ್ ಪಾಸ್ಗಳನ್ನು ನೀಡಬೇಕಾಯಿತು. State Bank of India, I C I C I Bank, Bank of India ಮತ್ತು ಎಚ್ಡಿಎಫ್ಸಿ ಬ್ಯಾಂಕ್ಗಳ ಆನ್ಲೈನ್ ಸೇವೆಗಳಲ್ಲಿ ಅಡೆತಡೆ ಉಂಟಾಗಿತ್ತು. ಕೆಂಪೇಗೌಡ ಏರ್ಪೋರ್ಟ್ನಲ್ಲೂ ಪರದಾಟ. ಕೆಂಪೇಗೌಡ ಏರ್ಪೋರ್ಟ್ನಲ್ಲೂ ವಿಮಾನಗಳ ಹಾರಾಟದಲ್ಲಿ ವಿಳಂಬವಾಗಿ ಪ್ರಯಾಣಿಕರು ಪರದಾಡಿದ್ದಾರೆ. ಸರ್ವರ್ ಡೌನ್ನಿಂದಾಗಿ ಡಾಟಾ ಎಂಟ್ರಿಗೆ ಅಡಚಣೆಯಾಗಿದ್ದು, ಇಂಡಿಗೋ, ಸ್ಪೈಸ್ ಜೆಟ್ ಮುಂದೆ ಪ್ರಯಾಣಿಕರು ಸಾಲುಗಟ್ಟಿ ನಿಂತಿದ್ರು. ಮಧ್ಯಾಹ್ನದಿಂದ ಒಂಬತ್ತು ಇಂಡಿಗೋ ವಿಮಾನಗಳು ಕ್ಯಾನ್ಸಲ್ ಕೂಡ ಆಗಿದ್ದು, ವಿಮಾನ ನಿಲ್ದಾಣ ತುಂಬಿ ತುಳುಕ್ತಿತ್ತು.
ಇನ್ನೂ ತನಕ ಏನೂ ಅಪ್ಡೇಟ್ ಬರ್ತಾ ಇಲ್ಲ. ಎಲ್ ನನಗೆ ಕನೆಕ್ಟಿಂಗ್ ಫ್ಲೈಟ್ ಇದೆ, ಇಲ್ಲಿಂದ ಬಾಂಬೆಗೆ ಹೋಗಬೇಕು, ಬಾಂಬೆಯಿಂದ ಅಬುಧಾಬಿಗೆ ಹೋಗಬೇಕು. ನನ್ನ ಜೊತೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರ ಮದರಿಗೆ ಮೀಟ್ ಆಗಬೇಕು. ಎಲ್ಲ ಟಿಕೆಟ್ಸ್ ಹೋಯಿತು, ಅಲ್ಲಿಂದ ಕನೆಕ್ಟಿಂಗ್ ಫ್ಲೈಟ್ ಅದು ಹೋಯಿತು, ವಾಪಸ್ ರಿಟರ್ನ್ ಇದೆ, ಅದೂ ಇಂಪ್ಯಾಕ್ಟ್ ಆಗುತ್ತೆ, ಎಲ್ಲ ಇಂಪ್ಯಾಕ್ಟ್ ಆಗುತ್ತೆ, ಒಂದೇ ಫ್ಲೈಟಲ್ಲಿ ಅಂತಲ್ಲ. ಈ ಪ್ರಾಬ್ಲಮಿಂದ ಸುಮಾರು
ಮೈಕ್ರೋಸಾಫ್ಟ್ ಸರ್ವರ್ನ ಈ ಸಮಸ್ಯೆ ಜಾಗತಿಕ ಮಟ್ಟದಲ್ಲಿ ಟೆಲಿಕಾಂ ಕಂಪನಿಗಳಿಗೂ ತಟ್ಟಿದೆ. ಈ ಬಗ್ಗೆ ಮೈಕ್ರೋಸಾಫ್ಟ್ ಕಂಪನಿ ಸ್ಪಷ್ಟನೆ ಕೂಡ ಕೊಟ್ಟಿದೆ. ಕ್ರೌಡ್ ಸ್ಟ್ರೈಕ್ ಅಪ್ಡೇಟ್ ಪರಿಣಾಮವಾಗಿ ಈ ಸಮಸ್ಯೆ ಕಂಡು ಬಂದಿದೆ, ಆತಂಕಗೊಳ್ಳಬೇಡಿ, ಇದು ಶೀಘ್ರವೇ ಸರಿಯಾಗಲಿದೆ ಅಂದಿದ್ದಾರೆ.
ಮೈಕ್ರೋಸಾಫ್ಟ್ ಅಲ್ಲ ಹಾರ್ಡ್ ಅಂದ ಮಾಸ್ಕ್. ಇನ್ನು ಮೈಕ್ರೋಸಾಫ್ಟ್ ಸೇವೆಯಲ್ಲಿನ ತೊಂದರೆ ಬಗ್ಗೆ ಟೆಸ್ಲಾ ಸಂಸ್ಥೆಯ ಮುಖ್ಯಸ್ಥ ಎಲಾನ್ ಮಸ್ಕ್ ವ್ಯಂಗ್ಯವಾಡಿದ್ದಾರೆ. ಮೈಕ್ರೋಸಾಫ್ಟ್ ಅಲ್ಲ ಹಾರ್ಡ್ ಎಂದು ಟ್ವೀಟ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಾವು ಮಾಡಿದ ಟ್ವೀಟ್ ಅನ್ನೇ ಈಗ ರೀಟ್ವೀಟ್ ಮಾಡಿ ಮೈಕ್ರೋಸಾಫ್ಟ್ ಸಂಸ್ಥೆಯ ಕಾಲೆಳೆದಿದ್ದಾರೆ. ಒಟ್ಟಾರೆ ಮೈಕ್ರೋಸಾಫ್ಟ್ ಸರ್ವರ್ ಡೌನ್ನಿಂದಾಗಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಅದರಲ್ಲೂ ವಿಮಾನ ಪ್ರಯಾಣಿಕರಂತೂ ಪರದಾಡುವಂತಾಯಿತು. Bureau report, news eighteen. ಇನ್ನುಳಿದ ಪ್ರಮುಖ ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ ಅಲ್ಲಿ.
ರಾಜ್ಯದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಐವತ್ನಾಲ್ಕು ಕಡೆ ದಾಳಿ ಮಾಡಿ ಭ್ರಷ್ಟರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಬೆಂಗಳೂರಿನ ಮಾಪನ ಇಲಾಖೆಯ ಡೆಪ್ಯೂಟಿ ಕಂಟ್ರೋಲರ್ ಆಗಿರೋ ಅತ್ತರಲ್ಲಿ ಮನೆಯಲ್ಲಿ ಇಪ್ಪತ್ತೈದು ಲಕ್ಷ ಹಾಗೂ ಎರಡು ಪಾಯಿಂಟ್ ಎರಡು ಕೆಜಿ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಂಗಳೂರು ಪಾಲಿಕೆ ಆಯುಕ್ತ ಆನಂದ್ ಮನೆಯಲ್ಲೂ ಕೋಟಿ ಕೋಟಿ ಹಣ ಸೀಸ್ ಮಾಡಿದ್ದಾರೆ. ಇತ್ತ ಪಶುಸಂಗೋಪನೆ ಇಲಾಖೆ ನಿರೀಕ್ಷಕ ಆರ್ ಸಿದ್ದಪ್ಪಗೆ ಸೇರಿದ ಐದು ಸ್ಥಳಗಳಲ್ಲಿ ಶೋಧ ನಡೆಸಿದ್ದಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗಿ ಹಾವಳಿ ಹೆಚ್ಚಾಗ್ತಿದೆ. ಇಂದು ಐನೂರ ನಲವತ್ತೊಂಬತ್ತು ಡೆಂಗಿ ಕೇಸ್ಗಳು ಪತ್ತೆಯಾಗಿದ್ದು, ಒಟ್ಟು ಕೇಸ್ಗಳ ಸಂಖ್ಯೆ ಹದಿಮೂರು ಸಾವಿರದ ಇನ್ನೂರ ಅರವತ್ತೆಂಟಕ್ಕೆ ಏರಿಕೆಯಾಗಿದೆ. ಈವರೆಗೆ ಡೆಂಗಿಯಿಂದ ಹತ್ತು ಮಂದಿ ಮೃತಪಟ್ಟಿದ್ದಾರೆ. ರಾಮನಗರವನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡೇ ಮಾಡ್ತೀನಿ ಅಂತ ಡಿಸಿಎಂ dk shivakumar ಹೇಳಿದ್ದಾರೆ. ಹಿಂದೆ ನಾನು ಯಾಮಾರಿ ಬಿಟ್ಟೆ, ಇನ್ನು ಮುಂದೆ ಯಾಮಾರೋದಿಲ್ಲ. ಚನ್ನಪಟ್ಟಣ ಜನತೆಗೆ ನ್ಯಾಯ ಒದಗಿಸ್ತೇನೆ, ಎಲ್ಲರಿಗೂ ಮನೆ ನಿವೇಶನ ಕೊಡುವ ಕೆಲಸವನ್ನ ಮಾಡ್ತೇನೆ ಎಂದಿದ್ದಾರೆ. ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಗೆ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರದ ಕ್ರಮ ಸಂವಿಧಾನ ವಿರೋಧ ಹಾಗೂ ವಿವೇಚನಾ ರಹಿತವಾದುದು ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ನಲವತ್ತೊಂದರ ವೇಳೆಗೆ ಅಸ್ಸಾಂನಲ್ಲಿ ಮುಸ್ಲಿಮರು ಬಹುಸಂಖ್ಯಾತರಾಗಿರ್ತಾರೆ ಅಂತ ಸಿಎಂ ಹಿಮಂತ್ ಬಿಶ್ವ ಶರ್ಮಾ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ರಾಜ್ಯದಲ್ಲಿ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಮುಸ್ಲಿಂ ಜನಸಂಖ್ಯೆ ಮೂವತ್ತು ಪ್ರತಿಶತದಷ್ಟು ಹೆಚ್ಚಾಗ್ತಿದೆ ಅಂತ ಹೇಳಿದ್ದಾರೆ. ಕನ್ವರ್ ಯಾತ್ರೆಯ ಮಾರ್ಗದಲ್ಲಿರುವ ಹೋಟೆಲ್ಗಳು ಹಾಗೂ ಆಹಾರ ಸ್ಟಾಲ್ಗಳ ಮಾಲೀಕರು ತಮ್ಮ ಹೆಸರುಗಳನ್ನು ಕಡ್ಡಾಯವಾಗಿ ಪ್ರದರ್ಶಿಸಬೇಕು ಎಂದು ಯುಪಿ ಸಿಎಂ ಆದಿತ್ಯನಾಥ್ ಆದೇಶ ಹೊರಡಿಸಿದ್ದಾರೆ. ಈ ಆದೇಶದ ಪ್ರಕಾರ ಪ್ರತಿಯೊಂದು ಹೋಟೆಲ್, ಡಾಬಾ, ತಳ್ಳುಗಾಡಿ ಮಾಲೀಕರು ತಮ್ಮ ಹೆಸರನ್ನ ಪ್ರದರ್ಶಿಸುವುದು ಕಡ್ಡಾಯವಾಗಿದೆ. ಬಿಲ್ಕಿಸ್ ಬಾನು ಅತ್ಯಾಚಾರ ಪ್ರಕರಣದಲ್ಲಿ ದೋಷಿಗಳಾಗಿರುವಂತಹ ರಾಧೇಶ್ಯಾಮ್ ಭಗವಾನ್ ದಾಸ್ ಹಾಗೂ ರಾಜುಭಾಯಿ ಬಾಬುಲಾಲ್ ಅವರ ಮಧ್ಯಂತರ ಜಾಮೀನು ಅರ್ಜಿಯನ್ನ ಸುಪ್ರೀಂ ವಜಾಗೊಳಿಸಿದೆ. ವಿವಾದಿತ ಪ್ರೊಬೇಷನರಿ ಐಎಎಸ್ ಅಧಿಕಾರಿ ಪೂಜಾ ಖೇಡ್ಕರ್ ವಿರುದ್ಧ ಯುಪಿಎಸ್ಸಿ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಪೂಜಾ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಿಸಿದ್ದು, ಶೋಕಾಸ್ ನೋಟಿಸ್ ಕೂಡ ನೀಡಲಾಗಿದೆ. ಅಮೆರಿಕ ಅಧ್ಯಕ್ಷೀಯ ಚುನಾವಣಾ ಕಣದಿಂದ ಜೋ ಬೈಡನ್ ಹಿಂದೆ ಸರಿತಾರಾ ಅನ್ನುವ ಪ್ರಶ್ನೆ ಮೂಡಿದೆ. ಬೈಡನ್ ಗೆಲ್ಲುವ ಸಾಧ್ಯತೆ ಬಹಳ ಕಡಿಮೆ ಇದೆ. ಹೀಗಾಗಿ ಬೈಡನ್ ಬದಲು ಬೇರೆ ಯಾರನ್ನಾದರೂ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಘೋಷಣೆ ಮಾಡಬಹುದು ಎನ್ನುವ ಮಾತುಗಳು ಕೇಳಿಬಂದಿವೆ.
ಈ ಎಲ್ಲ ಸುದ್ದಿಯೊಂದಿಗೆ ಇವತ್ತಿನ ಸೂಪರ್ ಪ್ರೈಮ್ ಅಟ್ ನೈನ್ ಅನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.